ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಯಾವೆಲ್ಲ ಬ್ಲೌಸ್ಗಳನ್ನ ನಾನೇ ಓನಾಗಿ ಸ್ಟಿಚ್ ಮಾಡಿದ್ದೀನಿ ಎಲ್ಲನೂ ಕೂಡ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಕೈ ಒಳಗೆ ಯಾರಿಗೂ ಆಳು ಇಟ್ಕೊಂಡಿಲ್ಲ, ಪ್ರತಿಯೊಂದನ್ನು ನಾನೇ ಮಾಡೋದು. ಹೀಗಾಗಿ ಎಲ್ಲ ಬ್ಲೌಸ್ಗಳನ್ನು ನಾನೇ ಸ್ಟಿಚ್ ಮಾಡೀನಿ. ಯಾವ ಥರ ಡಿಸೈನ್ಸ್ ಬಂದಾವು ನೋಡಿ ಹೇಳ್ರಿ ಫ್ರೆಂಡ್ಸ್. ಆಮೇಲೆ ಇವೆಲ್ಲ ಡಿಸೈನ್ಸ್ಗಳು ಸ್ಟಿಚ್ ಮಾಡಿ ನಾನು ಭಾಳ ಅಂದರೆ ಕೈ ಬ್ಯಾನೆ ಆಗೋಕ್ಕಿಂತ ಮೊದಲು, ನನಗೆ ಈಗೇನು ಕೈ ಫ್ರ್ಯಾಕ್ಚರ್ ಆಗಿತ್ತು ಅಂದೆಲ್ಲ, ಅದಕ್ಕಿಂತ ಮೊದಲು ಇವೆಲ್ಲ ಬ್ಲೌಸ್ಗಳು ಸ್ಟಿಚ್ ಮಾಡಿದ್ದೆ, ವಿಡಿಯೋನು ಮಾಡಿದ್ದೆ. ಬಟ್ ಎಡಿಟ್ ಮಾಡೋಕ್ಕಾಗಿದ್ದಿಲ್ಲ ಫ್ರೆಂಡ್ಸ್, ಕೈ ಬ್ಯಾನೆ ಆಗಿದ್ರ ಸಂಬಂಧ, ಅಂದರೆ ಕೈ ನೋವಾಗಿದ್ರ ಸಂಬಂಧ. ಈಗ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. 1ನೇ ತಾರೀಕಾಗಿಂದ ಒಂದು ದಿವ್ಸ ಬಿಟ್ಟು ಒಂದು ದಿವಸ ನಾನು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದ್ರೆ ತುಂಬಾ ಮಿಸ್ ಮಾಡ್ಕೊಂಡಿರಿ ಅಂತ ಅಂದ್ಕೊಂಡಿನಿ ಎಲ್ಲರೂ ಕೂಡ. ಯಾಕಂದ್ರೆ ಭಾಳ ಜನ ಕಮೆಂಟ್ ಹಾಕಿರಿ, ವಿಡಿಯೋ ಹಾಕಾಕತ್ತಿಲ್ಲ ಮೇಡಮ್ ಯಾಕೆ ಯಾಕೆ ಅಂಥೇಳಿ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ನಲ್ಲ ಅವೆಲ್ಲ ಬ್ಲೌಸ್ಗಳು ಹೆಂಗೆ ಬಂದವಂತ ನೋಡಿ ಹೇಳ್ರಿ. ಇವೆಲ್ಲ ಬ್ಲೌಸ್ಗಳು prince cut with boat neck, back boat neck, front normal, all varieties ಬ್ಲೌಸ್ಗಳು ಅದಾವು. ಆಮೇಲೆ ಈ ಎಲ್ಲ ಥರದ್ದು ವೆರೈಟಿಗಳನ್ನ ನಾನು 1ನೇ ತಾರೀಕಿಗೆ boat neck blouse online ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಕಾರ್ಡೆಡ್ ಕ್ಲಾಸ್ ಇರ್ತಾವೆ. ಯಾರಿಗೆಲ್ಲ ಜಾಯ್ನ್ ಆಗಬೇಕಂತ ಇಂಟ್ರೆಸ್ಟ್ ಅದ ಅವರೆಲ್ಲ ಕೂಡ ಜಾಯ್ನ್ ಆಗ್ಬೋದು. ಎಷ್ಟನೇ ತಾರೀಕು ಅಂತಂದ್ರೆ 1ನೇ ತಾರೀಕಿಗೆ ಸ್ಟಾರ್ಟು. 1000 ರೂಪಾಯಿ ಫೀಸು, ಒಂದು ತಿಂಗಳು ಕೋರ್ಸ್ ಇರ್ತೈತೆ ಫ್ರೆಂಡ್ಸ್. ಹಂಗೆ ನೋಟ್ಸ್ ಕೂಡ ಇರ್ತಾವೆ, ನೀವು ನೋಟ್ಸ್ ತೊಗೋಬೋದು. 800 ರೂಪಾಯಿ ನೋಟ್ಸ, ಫುಲ್ ಬ್ಲೌಸ್ ಕೋರ್ಸಿನ ನೋಟ್ಸ್ ಕೂಡ ಇರ್ತಾವೆ. ಅದಕ್ಕೆ 800 ರೂಪಾಯಿ ನೀವು ಪೇ ಮಾಡಿ ಅಡ್ರೆಸ್ ಹಾಕಿದ್ರೆ ಅಂದ್ರೆ ನಿಮ್ಮ ಅಡ್ರೆಸ್ಸಿಗೆ ನಾವು ಕಳಿಸ್ಕೊಡ್ತೀವಿ. ಇವೆಲ್ಲ ಬ್ಲೌಸ್ಗಳು ಡಿಸೈನ್ಸ್ ಯಾವ ರೀತಿ ಬಂದಾವಂತ ನೋಡಿ ಹೇಳ್ರಿ ಫ್ರೆಂಡ್ಸ. ತುಂಬ ನೀಟಾಗಿ ಫಿನಿಶಿಂಗ್ ಆಗಿ ಬಂದವು. ಪ್ರತಿಯೊಂದು ಬ್ಲೌಸ್ಗೂ ಕೂಡ ನಾನು ಓರ್ಲಾಕ್ ಅನ್ನೋದು ಮಾಡಿರ್ತೀನಿ. ಮತ್ತು ಇವೆಲ್ಲ ನೋಡಿರಿ, ಈ ಥರ ಪ್ರಿನ್ಸ್ ಕಟ್ ಬರ್ತಾವೆ ನಾನು ಸ್ಟಿಚ್ ಮಾಡಿದಂಥ ಬ್ಲೌಸು. ಆಮೇಲೆ ಹೆವಿ ಚೆಸ್ಟ್ ಇದ್ರೂ ಕೂಡ ಪ್ರಿನ್ಸ್ ಕಟ್ಟ ಹೊಲಿಬೋದು. ಕೆಲವೊಬ್ರು ಏನು ಹೇಳ್ತಾರೆ, ಹೆವಿ ಚೆಸ್ಟ್ ಇದ್ದ ಪ್ರಿನ್ಸ್ ಕಟ್ ನೀಟಾಗಿ ಕುಂಡ್ರಲ್ಲ ಅಂತ ಹೇಳ್ತಿರ್ತಾರೆ. ಅದೇನು ಸಂಬಂಧ ಇಲ್ಲ ಫ್ರೆಂಡ್ಸ್, ಯಾಕಂದ್ರೆ ಭಾಳ ಚೆನ್ನಾಗಿ ಬರ್ತಾವೆ. ಹೆವಿ ಚೆಸ್ಟ್ ಇದ್ದರೂ ಕೂಡ ನಾವು ಕಪ್ಸ್ ಅನ್ನೋದು ತೊಗೊಳ್ಳೋದು ಯಾವ ರೀತಿ ತೊಗೋಬೇಕು ಅನ್ನೋದು ನೀಟಾಗಿ ನಾವು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡಿದ್ವಿ ಅಂದ್ರೆ ಅವ್ರಿಗೂ ಕೂಡ ಬ್ಲೌಸು ಚೆನ್ನಾಗಿ ಆಗ್ತಾವೆ ಫ್ರೆಂಡ್ಸ್. ನೋಡಿರಿ ಯಾವ ಥರ ಫಿನಿಶಿಂಗ್ ಬಂದಾವಂತ. ಇದು ನೋಡಿರಿ ಆರಿ ವರ್ಕ್ ಅದ, ಆರಿ ವರ್ಕ್ ಮಾಡಿದಂಥ ಬ್ಯಾಕ ಬೋಟ್ನೆಕ್ಕ ಫ್ರಂಟ್ ನಾರ್ಮಲ್ ಅದ ಫ್ರೆಂಡ್ಸ್. ಇದು ನೋಡಿರಿ ವರ್ಕ್ ಯಾವ ರೀತಿ ಬಂದದ ಅಂಥೇಳಿ. ಮತ್ತು ನೆಟ್ ಬ್ಲೌಸ್ ಅದ ಫ್ರೆಂಡ್ಸ್, ನಡುವ ನೆಟ್ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿದ ಬ್ಲೌಸ್ ಅದ. ಇದು ನಾನೇ ಸ್ಟಿಚ್ ಮಾಡಿದ್ದು. ನೋಡಿರಿ ಯಾವ ರೀತಿ ಡಿಸೈನ್ ಬಂದ, ತುಂಬ ಚೆನ್ನಾಗಿ ಆಗೈತಿ ಬ್ಲೌಸು. ಆಮೇಲೆ ಇವೆಲ್ಲ ವರ್ಕ್ಗಳು ನೀವೇ ಮಾಡ್ರಿ ಅಂತ ಕೇಳ್ಬೋದು. ಇದು ನಾ ಮಾಡಿಲ್ಲ ಫ್ರೆಂಡ್ಸ್, ನಾನು ಆರಿ ವರ್ಕ್ ಕ್ಲಾಸಿಗೇನು ಹೋಗ್ತಿದ್ನಲ್ಲ, ನಮ್ಮ ಮ್ಯಾಮ್ ಮಾಡಿದ್ದು. ಅವ್ರು ಮಾಡಿದಂಥ ಯಾವುದೇ ಬ್ಲೌಸಲ್ಲಿ ಅವ್ರು ಸ್ಟಿಚಿಂಗ್ ಕೊಟ್ಟಿರ್ತಾರೆ ನನಗೆ. ನಾ ಹೇಳಿದೆ ನಿಮ್ಗೆ ಅವಾಗ ಮೇಡಮ್ ಅವ್ರು ನನಗೆ ಕೂಡ ಆ ಥರ ಸ್ಟಿಚಿಂಗ್ ಅಂತೇಳಿ. ಅವ್ರು ಏನರ ಸ್ಟಿಚಿಂಗ್ ಕೊಟ್ಟರು ಅಂದ್ರೆ ನನಗೆ ಸ್ಟಿಚಿಂಗ್ ಕೊಟ್ಟಿರ್ತಾರೆ ಅವರು, ವರ್ಕ್ ಅವರೇ ಹಾಕಿರ್ತಾರೆ. ನಾನು ಅವ್ರು ಮಾಡಿದಂಥ ವರ್ಕಿಗೆ ಸ್ಟಿಚ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ. ಇವೆಲ್ಲ ಬ್ಲೌಸ್ಗಳು ನಾನೇ ಸ್ಟಿಚ್ ಮಾಡಿದ್ದು. ಇದು ವರ್ಕ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ. ಇವೆರಡು ಬ್ಲೌಸ್ಗಳು ಜೋಡಿ ಮೇಲೆ ಅಂದ್ರೆ ನೆಗೆಣ್ ಮಕ್ಳು ಹಾಕ್ಯಾರ ಇಬ್ಬರು. ಮೈ ಅಳತಿ ತೊಗೊಂಡಿದ್ದೆ ಫ್ರೆಂಡ್ಸ. ಈಗ ಆಲ್ಮೋಸ್ಟ್ ನಾನು ಮೈ ಅಳತಿ ತೊಗೊಂಡೇ ಹೊಲಿತೀನಿ, ಯಾರೂ ಅಳತೆ ಬ್ಲೌಸ್ ಅನ್ನೋದು ಕೂಡ ಹಂಗಿಲ್ಲ.
ಎಲ್ಲರೂ ಅಳತೆ ಮೈ ಅಳತೆ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾನು ಅವರಿಗೆ ಸ್ಟಿಚ್ ಮಾಡಿ ಕೊಡ್ತೀನಿ. ಇವೆರಡು ಬ್ಲೌಸ್ಗಳು ಮೈ ಅಳತೆ ತೊಗೊಂಡು ಹೊಲ್ದಿದ್ದದ. ನೋಡಿರಿ ಡಿಸೈನ್ ಯಾವ ರೀತಿ ಬಂದಾವ ಅಂತ ಹೇಳಿ. ಎಲ್ಲರೂ ಕೂಡ ಡಿಸೈನ್ ನೋಡಿ ಕಮೆಂಟ್ ಮಾಡಿ ಹೇಳ್ರಿ ಯಾವ ರೀತಿ ಡಿಸೈನ್ ಬಂದಾವಂತ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ಬ್ಲೌಸ್ ನೋಡಿರಿ, ಇದು ಮದಿಮಗಳದ್ದು ಯಾವ ರೀತಿ ಬಂದ ಅಂತ ಅವ್ರದ್ದು ಹೆಸರು ಹಾಕಿ ವರ್ಕ್ ಮಾಡಿ ಕೊಟ್ಟಾರ. ಆಮೇಲೆ ಇಲ್ಲಿ ಕೆಳಗೆ ಬೀಡ್ಸ್ ಹಚ್ಚಾರ ಫ್ರೆಂಡ್ಸ್. ನೋಡಿರಿ ಯಾವ ರೀತಿ ಬೀಡ್ಸ್ ತೋಳಿಗೆ ಹಚ್ಚಾರಂತ, ಭಾಳ ಚೆನ್ನಾಗಿ ಬಂದದ ಡಿಸೈನ್ ಅನ್ನೋದು. ಇವೆಲ್ಲನೂ ಕೂಡ ನಾನು ನಿಧಾನಕ್ಕೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಲ್ಲನೂ ನಿಮಗೆ ಸ್ಟಿಚಿಂಗ್ ತೋರಿಸ್ತೀನಿ, ಕಲಿಸುವಂಥ ಇಂಟ್ರೆಸ್ಟ್ ಅದ. ಬಟ್ ಒಂದು ಸ್ವಲ್ಪ ಬ್ಯಾಡ್ ಟೈಮ್ ಇತ್ತು, ಸರ್ದದ ಅಂದ್ಕೊಂಡಿನಿ. ಇನ್ನು ಮುಂದೆ 1ನೇ ತಾರೀಕಾಗಿಂದ ಒಂದು ದಿವ್ಸ ಬಿಟ್ಟು ಒಂದು ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ ಯೂಟ್ಯೂಬಿಗೆ. ಡಿಸೈನ್ಸ್ಗಳು ನೋಡಿರಿ, ನಿಮಗೂ ಯೂಸ್ ಆಗ್ತಾವೆ. ಆರಿ ವರ್ಕ್ ಯಾರೆಲ್ಲ ಕಲಿತಿರ್ತಿರಲ್ಲ ಅವ್ರಿಗೂ ಕೂಡ ಈ ಡಿಸೈನ್ ನಿಮ್ಗೆ ನೋಡಿದ್ರೆ ಐಡಿಯಾ ಬರ್ಬೋದು, ಯಾವ ರೀತಿ ಡಿಸೈನ್ ಮಾಡ್ಯಾರಂತೆ. ನೀವು ಕೂಡ ಈ ರೀತಿ ವರ್ಕ್ ಹಾಕ್ಬೋದು ಫ್ರೆಂಡ್ಸ್. ಇವು ಏನದ ನೋಡಿರಿ, ಹ್ಯಾಂಗಿಂಗ್ ಕೊಟ್ಟಾರ. ಇವು ಇನ್ನೂ ಮಾಡಿಲ್ಲ ಫ್ರೆಂಡ್ಸ್, ಮಾಡ್ಬೇಕು, ನಾನು ಮಾಡಿ ಕೊಡ್ತೀನಿ ಅವರಿಗೆ. ಸ್ಲೀವ್ಸ್ ಕೂಡ ತುಂಬ ಇಷ್ಟ ಆಯಿತು ನನಗೆ. ಇದು cut work design, aari work ಒಳಗೆ ಕಟ್ ವರ್ಕ್ ಡಿಸೈನ್. ಬ್ಯಾಕ್ ಮತ್ತು ಸ್ಲೀವ್ಸು ಫ್ರಂಟು ಇದೇ ರೀತಿ ಬಂದದ. ಇದು ಏನದ ಕಪ್ಸ್ ಹಾಕಿ back boat neck front normal prince cut ಹೊಲ್ದೀನಿ friends. ಆಮೇಲೆ ಇದು ನೋಡಿರಿ, ಇದು ಆರಿ ವರ್ಕ, ತೋಳಿಗೆ ಈ ರೀತಿ ಬಂದದ ವರ್ಕ. ಫ್ರಂಟ್ ಫ್ರೆಂಡ್ಸ್, ಇದು ಮುಂಭಾಗ. ಇದು ಏನದ ಸ್ಲೀವ್ಸ್ ಕಟ್ ವರ್ಕ. ಇದು ಎಂಬ್ರಾಯ್ಡ್ರಿ ಒಳಗೆ ಪ್ಯಾಚ್ ವರ್ಕ್ ಬರ್ತದಲ್ಲ ಅದು ಫ್ರೆಂಡ್ಸ್. ಇದು ರೆಡಿನೇ ಇತ್ತು ಬ್ಲೌಸ್ ಪೀಸು. ಫ್ರಂಟ್ನದ ಒನ್ ಟಕ್ಸೇ ನಾನು ಪ್ರಿನ್ಸ್ ಕಟ್ ಮಾಡೀನಿ. ಇದು prince cut back boat neck front normal. ಇದು ಫಸ್ಟ್ ತೋರಿಸಿದ್ನಲ್ಲ ಅದೇ ಡಿಸೈನ್. ಬಾಯ್ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ.